ಇವತ್ತು ನಮ್ಮ ಮಾಾರುತಿ ಪೊಲೀಸ್ ಸ್ಟೇಷನ್ದು ಟೀಮ್ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಬಿ ಆರ್ ಗಡ್ಡೇಕರ್ ಅವರ ನೇತೃತ್ವದಲ್ಲಿ ಒಂದು ಲೀಕರ್ ರೇಡ್ ಮಾಡಿದ್ದಾರೆ ಇದರಲ್ಲಿ ಅವರಿಗೆ ಖಚಿತ ಇನ್ಫಾರ್ಮೇಷನ್ ಬಂತು ಅದರ ಆಧಾರದ ಮೇಲೆ ಈ ಶ್ರೀನಗರ್ ಗಾರ್ಡನ್ ಹತ್ರ ಒಂದು ಟ್ರಕ್ ಗೋವಾ ಮ್ಯಾನುಫ್ಯಾಕ್ಚರ್ಡ್ ಲೀಕರ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದೆ ಅಂತ ಮಾಹಿತಿ ಇತ್ತು ಅವರು ಆ ಟ್ರಕ್ ಇಂಟರ್ಸೆಪ್ಟ್ ಮಾಡಿದರು ಆ ಡ್ರೈವರ್ ಹತ್ತಿರ ಯಾವುದೇ ಡಾಕ್ಯುಮೆಂಟ್ಸ್ಗಳು ಇರಲಿಲ್ಲ ಈ ಸುಮಾರು ಸೆವೆನ್ ಥೌಸಂಡ್ ಲೀಟರ್ ಆಲ್ಕೋಹೋಲ್ ಇವರು ಕ್ಯಾರಿ ಮಾಡ್ತಾಯಿದ್ರು ವಿದೌಟ್ ಎನಿ ಡಾಕ್ಯುಮೆಂಟ್ಸ್ ನಮ್ಮ ಕರ್ನಾಟಕ ಎಕ್ಸೈಸ್ ಆ್ಯಕ್ಟ್ ಸೆಕ್ಷನ್ ಥರ್ಟಿ ಟು ಥರ್ಟಿ ಫೋರ್ ಪ್ರಕಾರ ಈಗ ನಾವು ಅದರ ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ ಇದು ಮೇಲ್ನೋಟಕ್ಕೆ ಇದರ ಲೀಕರ್ ಕಾಸ್ಟ್ ಟ್ವೆಂಟಿ ಫೈವ್ ಟು ಟ್ವೆಂಟಿ ಸಿಕ್ಸ್ ಲ್ಯಾಕ್ಸ್ ಇದೆ ಅಂತ ನಾವು ಪ್ರಿಲಿಮಿನರಿ ನಮ್ಮದು ಗೆಸ್ ಇದೆ ಈಗ ಈ ತನಿಖೆ ನಾವು ಮಾಡ್ತೀವಿ ಈ ಲೀಕರ್ ಎಲ್ಲಿ ಹೋಗ್ತಾ ಇತ್ತು ಎಲ್ಲಿಂದ ಹೋಗ್ತಾ ಇತ್ತು ಆರೋಪಿಗಳ ಮೇಲೆ ಕೂಡ ನಾವು ಚಾರ್ಜ್ ಶೀಟ್ ಮಾಡ್ತೀವಿ

ైన్ హండ్రెడ్ బాక్స్ బహుశా గోవా బార్డర్ ఇప్పుడు సరై వస్తుంది చక్కో ఇలా అన్నమాట

ಬಟ್ ಆವಾಗ ಇನ್ಫಾರ್ಮೇಷನ್ ಫೇಕ್ ಇತ್ತು ಅಲ್ಲಿ ಸಿಗಲಿಲ್ಲ ಸೊ ಈ ಮುಂದಿನ ಹೋದ ಒಂದು ತಿಂಗಳಲ್ಲಿ ಇನ್ಫಾರ್ಮೇಷನ್ ಬೇಸ್ಡ್ ಒಳ್ಳೆ ರೇಡ್ ಆಗ್ತಾ ಇದೆ ನಮ್ಮದು ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ ಯಾವುದೇ ಇಲ್ಲಿಗಲ್ ಚಟುವಟಿಕೆ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇದ್ದರೆ ದಯವಿಟ್ಟು ಪೊಲೀಸರಿಗೆ ತಿಳಿಸಿ ನಾವು ಖಂಡಿತವಾಗಿ ಅದರ ಮೇಲೆ ಕಾನೂನು ರೀತಿಯ ಕ್ರಮ ತಗೋತೀವಿ ಸ್ಪೆಷಲಿ ಟೀಮ್ ಮಾರುತಿ ನಮ್ಮದು ಬಹಳ ಒಳ್ಳೆ ಕೆಲಸ ಇದೆ ಈ ಥರ ರೇಡ್ಸ್ ಆಗಿದ್ದರೆ ನಮ್ಮದು ಜನರದು ನಮ್ಮ ಇಲಾಖೆ ಮೇಲೆ ನಂಬಿಕೆ ಹೆಚ್ಚಾಗುತ್ತದೆ ವೈ ಕಾಂಗ್ರಾಚುಲೇಟ್ ಅವರ್ ಟೀಮ್ ನಮ್ಮ ಎ ಸಿ ಪಿ ಶ್ರೀ ಸಂತೋಷ್ ಮತ್ತು ಡಿ ಸಿ ಪಿ ನಿರಂಜನ್ ಮತ್ತು ನಾರಾಯಣ್ ಇವರ ಮಾರ್ಗದರ್ಶನದಲ್ಲಿ ಈ ನಮ್ಮ ಟೀಮ್ ಒಳ್ಳೆ ಕೆಲಸ ಮಾಡ್ತಾರೆ ಅದು ಈಗ ಇಂಟ್ರೋಗನ್ ಮಾಡ್ತೀವಿ ಡ್ರೈವರ್ ಸಿಕ್ಕಿದ್ದಾರೆ ಕೇವಲ ಇಂದ ರೇರ್ ಪ್ರಕರಣದಲ್ಲಿ ಅಂಟೆಲ್ ಸಿಗುತ್ತೆ ಮಾಲ್ ಸಿಗುತ್ತೆ ಡ್ರೈವರ್ ಸಿಗುತ್ತಾರೆ ಮೂಲ ಆರೋಪಿಗಳು ಇಲ್ಲಿವರೆಗೆ ಯಾವತ್ತು ಅಪಾಯದವರು वगಿರಲ್ಲ ಡಿಸ್ಟ್ರಿಬ್ಯೂಟರ್ ಇದೆ ಈ ಕಸಲ್ಲಿ ಯಾವಾಗ ಆರ್ಟಿಕ್ಯುಲೇಟಿಂಗ್ ಫಾರ್ಮಟ್ ಮಾಡ್ತಾರೆ ಸರ್ ಹೌದು ವಿಲ್ ಗೋ ಡೀಪರ್ ಈ ಎಲ್ಲಿಂದ ಬಂತು ಎಲ್ಲಿ ಹೋಗ್ತಾ ಇತ್ತು ವಿಲ್ ಸ್ಟಾರ್ಟ್ ಪಾಯಿಂಟ್ ಎಂಡ್ ಪಾಯಿಂಟ್ ಕೂಡ ನಾವು ಈ ಚಾರ್ಜ್ ಶೀಟ್ ನಲ್ಲಿ ಕನೆಕ್ಟ್ ಮಾಡ್ತೀವಿ ಸರ್ ಈಗ डिस्ट्रिक्ट ಪೊಲೀಸ್ ದು ರೇಂಜ್ ದು ಬಾರ್ಡರ್ ನಲ್ಲಿ ಚೆಕ್ ಕೊಟ್ಟಿದೆ ನಿಮ್ಮ ಕಮಿಷನರೇಟ್ ರೇಜ್ ಶುರುವಾದ ತಕ್ಷಣ ನೀವೇನಾದ್ರೂ ಚೆಕ್ ಚೆಕ್ಪೋಸ್ಟ್ ಮಾಡ್ತೀರಾ ನೋಡೋಣ ಈಗ ನೀಡ್ ಬೆಸ್ಟ್ ಇರುತ್ತೆ ಈಗ ಇಲೆಕ್ಷನ್ ಆಯ್ತು ಅಂದ್ರೆ ವಿಲ್ ವಿಲ್ ಹ್ಯಾವ್ ಟು ಪುಟ್ ದ ಚೆಕ್ ಪೋಸ್ಟ್ ಅಂಡ್ ಆಲ್ ನೀಡ್ ಬೆಸ್ಟ್ ಇರುತ್ತೆ ಅಥವಾ ಇಂಟೆಲಿಜೆನ್ಸ್ ಬೆಸ್ಟ್ ಇರುತ್ತೆ ಅಂದ್ರೆ ಆ ಸಿಟಿ ಕಮಿಷನರ್ ಅಂದ್ರೆ ಯಾವುದು ರಿಪೋರ್ಟ್ ಇಲ್ಲ ಸ್ಪೆಸಿಫಿಕ್ ಆಗಿ ಸೋ ಆಲ್ಮೋಸ್ಟ್ ಆಲ್ ಹೈವೇಸ್ ಆಗಿರಬಹುದು ಈ ರೀತಿ ಅವಾಲ ಯಾವುದೇ ಯಾರು ಬೆಳಗಾವಿ ಸಿಟಿನ ಪಾಸ್ ಆಗೋದು ಸೋ ಬೆಳಗಾವಿ ಪೊಲೀಸ್ ಎಫೆಕ್ಟಿವ್ ಇದೆ ಆ ಬೇರೆ ಕಡೆ ಎಫೆಕ್ಟಿವ್ ಕಣ್ ಮಾಡುತ್ತೆ ಸಿಪಾಣಿ ಇರಬಹುದು ಕ್ಯಾಂಪೇರ್ ಮಾಡಿ ಇರಬಹುದು ಇತರ ಬೇರೆ ಬೇರೆ ಕಡೆ ಹೋಗಲ್ಲ ಕಾರಣ ಸೋ ನಿಮ್ಮ ಸಿಟಿ ಸರೌಂಡಿಗೆ ಆದ್ರೆ ನಿಮ್ಗೆ ಚೆಕ್ ಪೋಸ್ಟ್ ಟೈಪ್ ಮಾಡ್ತಾರೆ ಅದು ಸ್ಪೆಷಲ್

嗯，就、嗯、是。嗯嗯嗯